ಎಲ್ಲರಿಗೂ ನಮಸ್ಕಾರ. ಕೇವಲ ನಾಲ್ಕು ಪದಾರ್ಥ ಬಳಸಿ ಒಂದು ರುಚಿಕರವಾದ ಲಡ್ಡು ತಯಾರಿಸೋದು ಹೇಗೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಒಂದು ಕಪ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ನಾನು. ಆ ಕಡಲೆ ಹಿಟ್ಟಿಗೆ ಎಷ್ಟು ನೀರು ಬೇಕು ಅಷ್ಟು ನೋಡಿ ಒಂದು ಅಳತೆಯಲ್ಲಿ ಅದನ್ನು ನೀಟಾಗಿ ಗಂಟಿಲ್ಲದೆ ನಾವು ಕಲಿಸ್ಕೊಬೇಕು. ಅದನ್ನ ಕಲಿಸ್ಕೊಂಡು ಒಂದು ಅದನ್ನು ಇಟ್ಟು ಒಂದು ಸೈಡ್ ಇಟ್ಕೊಳ್ಳೋಣ. ಇನ್ನೊಂದು ಸೈಡು ಕಾಯಲಿಕ್ಕೆ ಎಣ್ಣೆ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ನಾವು ಈ ಕಡಲೆ ಹಿಟ್ಟನ್ನು ಯಾವುದ್ರಲ್ಲಿ ನಿಮಗೆ ಯಾವುದು ಬೂಂದಿ ಚೂರು ನೀಟಾಗಿ ಬೀಳುತ್ತೆ ಅನಿಸುತ್ತೆ ಅದರಲ್ಲಿ ಹಾಕಿ. ನಾನಿದು ಸಬ್ಜರ್ಡಿಲಿ ಹಾಕಿದ್ದೀನಿ, ಚೆನ್ನಾಗಿ ಸ್ಪ್ರೆಡ್ ಆಗಿದೆ ಅದು. ಬೂಂದಿ ಚೂರು ಚೆನ್ನಾಗಿ ಬಂದಿದೆ ಅದು ನೀಟಾಗಿ. ಅದನ್ನು ಒಂದು ನೀಟಾಗಿ ನೋಡ್ಕೊಳ್ಳಿ ಯಾವ ರೀತಿ ಅದು ಬೆಂದಿದೆಯಾ ಹಂಗೆ ಅಂತ ನೋಡಿಬಿಟ್ಟು ಅದನ್ನು ನೀಟಾಗಿ ಎಣ್ಣೆ ಸೋದಿಸಿ ಅದು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ಳೋಣ. ಎತ್ತಿಟ್ಟು ಪೂರ್ತಿ ಎಲ್ಲ ಎತ್ತಿಟ್ಕೊಂಡು ಅದನ್ನು ನೀಟಾಗಿ ಎಲ್ಲನೂ ಎತ್ಕೊಂಡು ಒಂದು ಕಡೆ ಇದನ್ನು ಇಟ್ಕೊಳ್ಳೋಣ. ಇನ್ನೊಂದು ಪಾತ್ರೆಗೆ ಇಲ್ಲಿ ನಾನು ಒಂದು ಗ್ಲಾಸ್ ನೀರು ಹಾಕ್ಕೊತೀನಿ. ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಇದಕ್ಕೆ ನಾನು ಒಂದು ಕ ಒಂದು ಕಪ್ ಕಡಲೆ ಹಿಟ್ಟಿಗೆ ನಾನಿಲ್ಲಿ ಮುಕ್ಕಾಲು ಕಪ್ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಸಕ್ಕರೆನ ತಳ ಸಿಹಿಯಾಗಿ ಬಿಡಬಾರ್ದು ಫ್ರೆಂಡ್ಸ್, ಸ್ವಲ್ಪ ಎಣ್ಣೆ ಸೌಟಲ್ಲ ಸ್ಪೂನೆಲ್ಲ ಹಾಕಿ ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಇದಕ್ಕೆ ಕೇಸರಿ ಕಲರ್ ಹಾಕೋಣ. ಎಷ್ಟು ಬೇಕು ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೆ ಆ ಕಲರ್ ಹಾಕ್ಕೊಳ್ಳಿ. ಕ ಚೆನ್ನಾಗಿ ಮಿಕ್ಸ್ ಕೊಡಿ. ಇದಕ್ಕೆ ಚೆನ್ನಾಗಿ ಕುದೀತಾ ಇದೆ ಅಂದಾಗ ಇದಕ್ಕೆ ಏಲಕ್ಕಿ ಪೌಡ್ರನ್ನ ಸ್ವಲ್ಪ ಆ್ಯಡ್ ಮಾಡೋಣ. ಚೆನ್ನಾಗಿ ಬಿಸಿಯಾಗಿ ಕುದೀತಾ ಇದ್ದಂಗೆ ಬೂಂದಿ ಚೂರನ್ನ ಇದಕ್ಕೆ ಹಾಕ್ಕೊಂಡು ಎಷ್ಟು ನಿಮ್ಗೆ ಎಷ್ಟು ಸಕ್ಕರೆ ಪಾಕಕ್ಕಾಗುತ್ತೆ ಅನ್ನೋಷ್ಟು ನೋಡಿಕೊಂಡು ಇದಕ್ಕೆ ಹಾಕ್ಕೊಂಡು ಕಮ್ಮಿ ಉರಿ ಇಟ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ. ಕೈ ಬಿಟ್ಟರೆ ತಳ ಸೀದ್ಬಿಡುತ್ತೆ, ಅದು ರುಚಿನೇ ಹೋಗ್ಬಿಡುತ್ತೆ ಫ್ರೆಂಡ್ಸ್. ಅದನ್ನು ನೀಟಾಗಿ ಒಂದು ಸ್ವಲ್ಪ ಗಮನ ಕೊಟ್ಕೊಂಡು ಮಾಡಿದ್ರೆ. ಯಾವಾಗ ಇದಕ್ಕೆ ಆ ಬೀಡ್ಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಒಂದು ಐದು ನಿಮಿಷ ಅದನ್ನು ಒಂದು ಸೈಡ್ ಇಡೋಣ, ಸ್ವಲ್ಪ ತಣ್ಣಗಾಗಲಿ. ಆಮೇಲೆ ಇದನ್ನು ನಿಮ್ಗೆ ಯಾವ ಆಕಾರಕ್ಕೆ ಬೇಕು ಆ ಸೈಜ್ ನೋಡಿ ಉಂಡೆ ಕಟ್ಕೊಳ್ಳಿ. ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ನಮ್ಮ ಮನೇಲಂತೂ ರುಚಿಯಾಗಿ ಸ್ವೀಟು ಈ ಲಡ್ಡು ತುಂಬ ಇಷ್ಟ ಆಯಿತು. ನಿಮ್ಮ ಮನೇಲಿ ಒಂದು ಸಲ ನೀವು ಮಾಡಿ ಈ ರುಚಿ ನೋಡಿ friends. Thank you for watching.